ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವಚನ ಪಲ್ಲಟ. ವಚನ ಪಲ್ಲಟ ಅಂದರೆ ಮಾತನಾಡುವಾಗ ವಿಭಕ್ತಿ ಪಲ್ಲಟದಂತೆ ವಚನ ಪಲ್ಲಟವು ಆಗುತ್ತದೆ. ವಾಕ್ಯದ ಕರ್ತೃ, ಕರ್ಮ, ಕ್ರಿಯಾಪದ ಮತ್ತು ಇನ್ನಿತರ ಯಾವುದೇ ಪದಗಳಲ್ಲಿ ಈ ವಚನ ಪಲ್ಲಟ ಕಾಣಬಹುದು. ಅಂದರೆ ಏಕವಚನದ ಸ್ಥಳದಲ್ಲಿ ಬಹುವಚನವನ್ನು, ಬಹುವಚನದ ಸ್ಥಳದಲ್ಲಿ ಏಕವಚನವನ್ನು ಉಪಯೋಗಿಸುವುದನ್ನೇ ವಚನ ಪಲ್ಲಟ ಎನ್ನುವರು. ಇಲ್ಲಿ ಹೊಸಗನ್ನಡದ ಉದಾಹರಣೆ ನಾನು ಇಲ್ಲಿ ಬರೆದಿದ್ದೀನಿ. ಹೊಸಗನ್ನಡ ಮತ್ತು ಹಳೆಗನ್ನಡದಲ್ಲಿ ಎರಡು ಎರಡರಲ್ಲಿಯೂ ವಚನ ಪಲ್ಲಟ ಕಾಣಬಹುದು. ಉದಾಹರಣೆಗೆ ಇಲ್ಲಿ ಸರಿಯಾದ ರಚನೆ ವಚನ ಪಲ್ಲಟ ವಾಕ್ಯ ಉದಾಹರಣೆ ಒಂದು, ಶಿಕ್ಷಣದ ಎಲ್ಲ ರಂಗದಲ್ಲೂ ಬದಲಾವಣೆ. ಇಲ್ಲಿ ಸರಿಯಾದ ರಚನೆ ಎಲ್ಲ ರಂಗಗಳಲ್ಲೂ. ಎರಡು ದಿನಕ್ಕೊಮ್ಮೆ ನಳದಲ್ಲಿ ನೀರು ಬರುತ್ತದೆ. ಇಲ್ಲಿ ಸರಿಯಾದ ರಚನೆ ಎರಡು ದಿನಗಳಿಗೊಮ್ಮೆ. ಮೂರು, ವಿಧಾನಮಂಡಲದ ಹತ್ತು ದಿನದ ಅಧಿವೇಶನ. ಇಲ್ಲಿ ಸರಿಯಾದ ರಚನೆ ಹತ್ತು ದಿನಗಳ. ಇಲ್ಲಿ ಹತ್ತು ದಿನದ ಅನ್ನೋದು ಏಕವಚನ, ಹತ್ತು ದಿನಗಳ ಇದು ಬಹುವಚನ. ರಾಜ್ಯದ ಎಲ್ಲ ಶಿಕ್ಷಣ ಸಂಸ್ಥೆಗೆ ರಜೆ. ಇಲ್ಲಿ ಸರಿಯಾದ ರಚನೆ ಸಂಸ್ಥೆಗಳಿಗೆ. ಐದು, ನಗರದ ಹಲವು ಭಾಗದಲ್ಲಿ ಗಲಭೆ. ಸರಿಯಾದ ರಚನೆ ಹಲವು ಭಾಗಗಳಲ್ಲಿ ಗಲಭೆ. ಅವನು ಹೋಗಿ ನಾಲ್ಕು ಗಂಟೆಯಾಯಿತು. ಇಲ್ಲಿ ನಾಲ್ಕು ಗಂಟೆಯಾಯಿತು, ಸರಿಯಾದ ರಚನೆ ನಾಲ್ಕು ಗಂಟೆಗಳಾದವು. ಇಲ್ಲಿ ಬಹುವಚನ ಬಂದಿದೆ. ಏಳು, ಮಲಗಿದ ಮಗು ಕಣ್ಣು ತೆರೆಯಿತು. ಇಲ್ಲಿ ಕಣ್ಣು ತೆರೆಯಿತು ಅನ್ನೋದು ಸರಿಯಾದ ರಚನೆ ಕಣ್ಣುಗಳನ್ನು ತೆರೆಯಿತು. ಅದರಲ್ಲಿ ಇದು ಒಳ್ಳೆಯದು. ಅದರಲ್ಲಿ ಅನ್ನುವುದು ಸರಿಯಾದ ರಚನೆ ಅವುಗಳಲ್ಲಿ ಇದು ಒಳ್ಳೆಯದು ಅನ್ನೋದು ವಚನ ಪಲ್ಲಟ ವಾಕ್ಯ. ಮಗುವಿಗೆ ಮೂರು ವರ್ಷ ತುಂಬಿತು. ಇಲ್ಲಿ ಸರಿಯಾದ ರಚನೆ ಮೂರು ವರ್ಷಗಳ ತುಂಬಿತು ತುಂಬಿತು ಅನ್ನುವುದು ಸರಿಯಾದ ರಚನೆ. ಎರಡು ನೂರ ನಾಲ್ಕು ಮತಕ್ಷೇತ್ರದಲ್ಲಿ ಮತದಾನ. ಇಲ್ಲಿ ಸರಿಯಾದ ರಚನೆ ಮತಕ್ಷೇತ್ರಗಳಲ್ಲಿ ಮತದಾನ. ಹೀಗೆ ವಚನ ಪಲ್ಲಟ ವಾಕ್ಯಗಳನ್ನು ಹೊಸಗನ್ನಡದಲ್ಲಿಯೂ ಕೂಡ ಕಾಣಬಹುದು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.